ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಮಂಜುನಾಥ್ ದಂಡಿನ ಶಿವರ ಸಾರಥ್ಯದ ಸುದ್ದಿ ಸಂಗಾತಿ ಧ್ವನಿ ಯೂಟ್ಯೂಬ್ ಚಾನೆಲ್. ನಾನು ನಿಮ್ಮ ರಮ್ಯಾ. ಗೆಳೆಯರೇ, ವಿಶ್ವವಿಖ್ಯಾತ ಪುರಿ ಜಗನ್ನಾಥ ರಥೋತ್ಸವಕ್ಕೆ ಭರದ ಸಿದ್ಧತೆಗಳು ನಡೆದಿವೆ. ಲಕ್ಷಾಂತರ ಭಕ್ತರು ಈ ರಥೋತ್ಸವವನ್ನು ನೋಡಿ ಪುನೀತರಾಗಲು ಕಾತರದಿಂದ ಕಾಯುತ್ತಿದ್ದಾರೆ. ಹಲವು ವಿಶೇಷಗಳನ್ನು ಹೊಂದಿರುವ ಪುರಿ ಜಗನ್ನಾಥ ರಥೋತ್ಸವವು ಬರುವ ಜುಲೈ ಏಳನೇ ತಾರೀಖು ನಡೆಯಲಿದ್ದು, ಇದಕ್ಕೆ ಬೇಕಾದ ಸಕಲ ಪೂರ್ವ ತಯಾರಿ ಈಗಾಗಲೇ ನಡೆಯುತ್ತಿವೆ. ಹಾಗಾಗಿ ನಾವಿಂದು ಈ ಸಂಚಿಕೆಯಲ್ಲಿ ಪುರಿ ಜಗನ್ನಾಥ ರಥದ ವಿಶೇಷತೆಗಳ ಬಗ್ಗೆ ತಿಳಿಸುತ್ತಿದ್ದೇವೆ. ಅದನ್ನು ತಿಳಿಯುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಆಗಿ ಗೆಳೆಯರೇ. ಒರಿಸ್ಸಾ ರಾಜ್ಯದ ಪುರಿ ಜಗನ್ನಾಥ ಮಂದಿರ ಬಹಳ ಪುರಾತನ ಹಿನ್ನೆಲೆಯನ್ನು ಹೊಂದಿದ್ದು ಹಿಂದೂಗಳ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಶ್ರೀಕೃಷ್ಣನು ತನ್ನ ಸೋದರ ಬಲರಾಮ ಮತ್ತು ಸೋದರಿ ಸುಭದ್ರೆಯರೊಂದಿಗೆ ನೆಲೆಗೊಂಡಿದ್ದಾನೆ. ಈ ಸ್ಥಳವು ಹಲವು ಅಚ್ಚರಿಗಳನ್ನು ಹೊಂದಿದ್ದು ಆಧುನಿಕ ವಿಜ್ಞಾನಕ್ಕೆ ಸವಾಲೊಡ್ಡುವ ರೀತಿಯಲ್ಲಿರುವುದು ನಿಜಕ್ಕೂ ನಮ್ಮಲ್ಲಿ ಆಶ್ಚರ್ಯ ಉಂಟು ಮಾಡುತ್ತದೆ. ಅದರಲ್ಲೂ ಇಲ್ಲಿ ನಡೆಯುವ ರಥೋತ್ಸವ ಬಹಳ ವಿಶೇಷತೆಗಳನ್ನು ಹೊಂದಿದೆ. ಇಲ್ಲಿ ಮೂರು ದೊಡ್ಡ ರಥಗಳನ್ನು ಪ್ರತಿ ವರ್ಷ ಹೊಸದಾಗಿ ನಿರ್ಮಿಸಲಾಗುತ್ತದೆ. ಕಾಡಿನಿಂದ ಪೂಜಿಸಿ ಕಡಿದು ತರುವ ಮರದ ದಿಮ್ಮಿಗಳನ್ನು ನೀರಿನಲ್ಲಿ ಬಿಟ್ಟು ಅನಂತರ ರಥಗಳನ್ನು ತಯಾರಿಸಲಾಗುತ್ತದೆ. ಹಿಂದಿನ ಕಾಲದಂತೆ ಸಾಂಪ್ರದಾಯಿಕ ರೀತಿಯಲ್ಲಿ ರಥಗಳ ನಿರ್ಮಾಣ ಕಾರ್ಯ ನಡೆಯುತ್ತದೆ. ಈ ರಥಗಳನ್ನು ತಯಾರಿಸುವ ಬಡಗಿಗಳು ಯಾವುದೇ ಆಧುನಿಕ ಉಪಕರಣಗಳನ್ನು ಬಳಸುವುದಿಲ್ಲ. ಸುಮಾರು ಎರಡು ತಿಂಗಳ ಕಾಲ ಈ ರಥಗಳನ್ನು ಇನ್ನೂರು ಜನ ಕುಶಲಕರ್ಮಿಗಳು ಬಹಳ ಶ್ರದ್ಧಾಭಕ್ತಿಯಿಂದ ತಯಾರಿಸುತ್ತಾರೆ. ರಥೋತ್ಸವವು ಮುಗಿದ ಬಳಿಕ ಈ ರಥಗಳ ಮರಗಳನ್ನು ದೇವರ ಪ್ರಸಾದ ತಯಾರಿಸಲು ಉರುವಲಾಗಿ ಬಳಸುವುದು ಇಲ್ಲಿನ ವಿಶೇಷ. ಈ ಸಂದರ್ಭದಲ್ಲಿ ಮೂರು ರಥಗಳ ಒಟ್ಟು ನಲವತ್ತೆರಡು ಚಕ್ರಗಳನ್ನು ಭಕ್ತರಿಗೆ ಮಾರಾಟ ಮಾಡಲಾಗುತ್ತದೆ. ಈ ರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ವಿಶ್ವದ ಹಲವೆಡೆಗಳಿಂದ ಭಕ್ತರ ದಂಡೇ ಹರಿದು ಬರುತ್ತದೆ. ಈ ರಥೋತ್ಸವವನ್ನು ಜೀವನದಲ್ಲಿ ಒಮ್ಮೆ ನೋಡಿದರೆ ಅಂತಹವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ಅಚಲ ನಂಬಿಕೆಯಾಗಿದೆ. ಪುರಿ ಜಗನ್ನಾಥನ ತಾಣವು ಹಲವು ಅಚ್ಚರಿಯ ಸಂಗತಿಗಳನ್ನು ಹೊಂದಿದ್ದು ನಮ್ಮಲ್ಲಿ ಕುತೂಹಲ ಮೂಡಿಸುತ್ತವೆ. ಅಂತಹ ವಿಶೇಷ ಮಾಹಿತಿಗಳನ್ನು ಈಗ ತಿಳಿಯೋಣ ಬನ್ನಿ ವೀಕ್ಷಕರೇ.
ಪುರಿ ಜಗನ್ನಾಥ ಮಂದಿರದಲ್ಲಿ ಮರದಿಂದ ತಯಾರಿಸಿರುವ ಶ್ರೀಕೃಷ್ಣ, ಬಲರಾಮ ಮತ್ತು ಸುಭದ್ರೆಯರ ಮೂರ್ತಿಗಳನ್ನು ಪೂಜಿಸಲಾಗುತ್ತದೆ. ಈ ಮೂರ್ತಿಗಳು ಅಪೂರ್ಣವಾದ ಆಕಾರಗಳನ್ನು ಹೊಂದಿವೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಈ ವಿಗ್ರಹಗಳನ್ನು ಬದಲಿಸಲಾಗುತ್ತದೆ. ಇಲ್ಲಿನ ದೇವಾಲಯದ ಗೋಪುರದ ಮೇಲೆ ನಿತ್ಯ ಹೊಸ ಬಾವುಟ ಹಾಕಲಾಗುತ್ತದೆ. ಈ ಧ್ವಜವು ಬೀಸುವ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತದೆಯಂತೆ. ಇನ್ನು ದೇವಾಲಯದ ಗೋಪುರದ ನೆರಳು ಭೂಮಿ ಮೇಲೆ ಬೀಳುವುದಿಲ್ಲ. ಹಾಗೆಯೇ ಈ ದೇವಾಲಯದ ಮೇಲೆ ಯಾವುದೇ ಹಕ್ಕಿ ಪಕ್ಷಿಗಳು ಮತ್ತು ವಿಮಾನಗಳು ಹಾರುವುದಿಲ್ಲವಂತೆ. ಗೋಪುರದ ಮೇಲೆ ನಿರ್ಮಿಸಲಾಗಿರುವ ದೊಡ್ಡ ಸುದರ್ಶನ ಚಕ್ರವು ಪುರಿಯ ಯಾವ ಭಾಗದಲ್ಲಿ ನಿಂತು ನೋಡಿದರೂ ಕಾಣುತ್ತದೆ ಮತ್ತು ನಮ್ಮತ್ತ ತಿರುಗಿದಂತೆ ಭಾಸವಾಗುತ್ತದೆ ಎನ್ನಲಾಗಿದೆ. ಇಲ್ಲಿ ಮಣ್ಣಿನ ಮಡಕೆಗಳಲ್ಲಿ ಪ್ರಸಾದವನ್ನು ತಯಾರಿಸುವ ಪದ್ಧತಿ ಇದೆ. ಭಕ್ತರಿಗೆ ತಯಾರಿಸುವ ಪ್ರಸಾದ ಯಾವುದೇ ಕಾರಣಕ್ಕೂ ಉಳಿಯುವುದಿಲ್ಲ ಮತ್ತು ಕಡಿಮೆ ಬರುವುದಿಲ್ಲವಂತೆ. ಇವೆಲ್ಲವೂ ಜಗನ್ನಾಥನ ಮಹಿಮೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.